ನಾನಿವಾಗ ಹಾಸನಾಂಬ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀನಿ. ಇಲ್ಲಿ ತಾಯಿ ದರ್ಶನ ಪಡೀಲಿಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂದ್ರೆ, ನಾನಿವಾಗ ನಿಮಗೆ ಒಂದು ಮುನ್ನೂರು ರೂಪಾಯಿ ದರ್ಶನದ ಏನ್ ಕ್ಯೂ ತೋರಿಸ್ತೀನಿ ನೋಡಿ ಅದನ್ನ. ಅಲ್ಲಿಂದ ಇಲ್ಲಿಂದ ಕ್ಯೂ ನೋಡಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಮುನ್ನೂರು ರೂಪಾಯಿ ನಿಂತಿರೋರು.
Charge eighty-five percent.
ಮುನ್ನೂರು ರೂಪಾಯಿ ಟಿಕೆಟ್ಗೆ ದರ್ಶನ ಕ್ಯೂ ಇದೆ ನೋಡಿ. ಎಷ್ಟು ಜನ ಇದಾರೆ ಅಂತ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ ನೋಡಿ. ಎಷ್ಟು ಜನ ಇದಾರೆ ಅಂತ ಹಂಗೆ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ ಗಾಯ್ಸ್. ನೋಡಿ ಇಲ್ಲಿ ಏನ್ ಜನ ನಿಂತಿದ್ದಾರೆ ಪ್ರತಿಯೊಬ್ರು ಸಹ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡು ದರ್ಶನ ಪಡೀಲಿಕ್ಕೆ ನಿಂತಿರೋರು. ಅಂದ್ರೆ ತಾಯಿ ಹಾಸನಾಂಬ ದರ್ಶನ ದಾಖಲೆ ಮುಟ್ತಾ ಇದೆ ಅಂದ್ರು ಈ ವರ್ಷನೂ ಕೂಡ ಜನಸಾಮಾನ್ಯರು ತುಂಬಾ ಹೆಚ್ಚಿನಾಗಿ ಬರ್ತಾ ಇದ್ದಾರೆ. ನೋಡಿ ಇನ್ನೂ ಫುಲ್ ಲೈನ್ ಇನ್ನೂ ಅಲ್ಲಿವರೆಗೂ ಕಂಟಿನ್ಯೂ ಆಗಿದೆ. ತೋರಿಸ್ತೀನಿ ನೋಡಿ. ಇನ್ನೂ ಕೂಡ ಇನ್ನೂ ಲೈನು ಇನ್ನೂ ಲೈನ್ ಇದೆ ನೋಡಿ. ಇಲ್ಲಿಂದ ಬರ್ತಾ ಇದ್ದಾರೆ, ಅಲ್ಲೂ ಕೂಡ ಲೈನ್ ಇದೆ. ನೋಡಿ ಇಷ್ಟು ಜನನು ಕೂಡ ಮುನ್ನೂರು ರೂಪಾಯಿ ನಿಂತಿರೋರು. ತಾಯಿ ಹಾಸನಾಂಬ ದರ್ಶನಕ್ಕೆ ಜನಸಾಮಾನ್ಯರು ಈ ತರ ಸೇರ್ತಿದ್ದಾರೆ ಅನ್ನೋದೊಂದು ಖುಷಿ ವಿಚಾರ. ಆದ್ರೆ ನಮ್ಮ ಏನ್ ಪೊಲೀಸ್ ಸಿಬ್ಬಂದಿಗೆ ಜನಗಳು ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಏನಕ್ಕೆ ಅಂದ್ರೆ ನೂಕು ನುಗ್ಲು ಆಗ್ತಾ ತಕ್ಕಂತ ಸಾಧ್ಯತೆಗಳು ಜಾಸ್ತಿ. ನೋಡಿ, ಇನ್ನೂ ಇನ್ನೂ ಸಹ ಏನ್ ಮುನ್ನೂರು ರೂಪಾಯಿ ಕ್ಯೂ ಮುಗ್ದಿಲ್ಲ ಗೈಸ್, ಇನ್ನೂ ಸಹ ಮುಗ್ದಿಲ್ಲ, ಇನ್ನೂ ಇದೆ, ಇನ್ನೂ ಸುಮಾರು ದೂರ ಇದೆ. ಬನ್ನಿ, ನಾನು ಕವರ್ ಮಾಡ್ತೀನಿ, ತೋರಿಸ್ತೀನಿ ಗೈಸ್. ಇಲ್ಲಿಂದ ಇನ್ನೂ ಇನ್ನೂ ಜಾಮ್ ಜಾಸ್ತಿ ಆಗಿದೆ ನೋಡಿ. ನೋಡಿ ಗೈಸ್, ಇಲ್ಲೆಲ್ಲ ಹೆಂಗ್ ಓ ಇಲ್ಲೆಲ್ಲ ಜಗಳನೇ ಆಗ್ತಾ ಇದೆ ನೋಡಿ ಗೈಸ್. ಗೈಸ್ ಇಲ್ಲೇ ಈ ತರ ಇದಾರೆ, ಇನ್ ಹಿಂದೆ ಏನ್ ಪರಿಸ್ಥಿತಿ ನೋಡಿ, ತೋರಿಸ್ತೀನಿ ತೋರಿಸ್ತೀನಿ. ಅಲ್ಲಿಂದ ಹೋದ್ರೆ ಆಗಲ್ಲ ನೋಡಿ, ಎಷ್ಟು ಜನ ಇದಾರೆ ಅಂತ ನೋಡಿ. ಇನ್ನೂ ಇದೆ ಗಾಯ್ಸ್, ಇನ್ನೂ ಲೈನ್ ಇನ್ನೂ ತುಂಬಾ ಹಿಂದೆ ಹೋಗಿದೆ, ಲೈನ್ ಇನ್ನೂ ತುಂಬಾ ಹಿಂದೆ ಹೋಗಿದೆ. ಅಲ್ಲಿವರೆಗೂನು ಜನ ಇದಾರೆ, ಇನ್ನೂ ಬರ್ತಾನೆ ಇದಾರೆ ಬರೋರು.